Hello friends, welcome to my channel. ಏನಪ್ಪ ಹಿಂಗೆ ಕತ್ಲಿದೆ ಅಂತ ಅನ್ಕೋತಾ ಇರ್ಬೋದು ನೀವು. ತುಂಬಾ ಕತ್ಲಿತ್ತು. ನಾವು ಐದೂವರೆಗೆ ಬಿಟ್ಟಿದ್ದೀವಿ. ಒಂದು ಟೆಂಪಲ್ಗೆ ಹೋಗಬೇಕಾಗಿತ್ತು. ಒಂದು ನಮ್ಮ ಮಗಳಿಗೆ, ನನ್ನ ಹಸ್ಬೆಂಡ್ಗೆ ಒಂದು ಸರ್ಪದೋಷ ಇದೆ ಅಂತ ಹೇಳಿದ್ರು. ಅದಕ್ಕೆ ನಾವು ಗರುಡ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಬೆಳಗ್ಗೆನೇ ಹೋಗುವಾಗ ಅಲ್ಲಿ ಆಗಲೇ ತೋರಿಸ್ದಂಗೆ ಮಾರ್ಕೆಟು, ಹೂವು ಎಲ್ಲ ತಗೊಂಡ್ವಿ. ಎಷ್ಟು ಬೆಳಗ್ಗೆ ಐದೂವರೆಗೆ ಐದು ಗಂಟೆಗೆ ಬಂದುಬಿಟ್ಟಿರ್ತಾರೆ ಹೂವು ಮಾರೋರು, ತರಕಾರಿ ಮಾರೋರು ಮಾರ್ಕೆಟ್ ಹತ್ರ. ಅವ್ರ ಹತ್ರ ಹೂವು ತಗೊಂಡು ನಾವು ಹೊರಟಿದ್ದೀವಿ, ಕಾರಲ್ಲಿ ಹೊರಟಿದ್ದೀವಿ. ಅದಕ್ಕೆ ತುಂಬಾ ಬೇಗ ಎದ್ವಿ ನಾವು. ನಾಲ್ಕು ಗಂಟೆಗಿಂತ ಮುಂಚೆನೇ ಎದ್ದು ನಾವು ನಾಲ್ಕು ಜನ ಸ್ನಾನ ಮಾಡಿಕೊಂಡು ಹೊರಡೋ ಅಷ್ಟೊತ್ತಿಗೆ ಐದೂವರೆ ಆಯಿತು. ನೋಡಿ ಎಷ್ಟು ಅಷ್ಟೊತ್ತಿನಲ್ಲೂ ಕೂಡ ತುಂಬ ವೆಹಿಕಲ್ಸ್ ಇರುತ್ತೆ ರೋಡಲ್ಲಿ. ಹೇಳೋಕ್ಕೆ ಆಗಲ್ಲ ಎಷ್ಟು ಬೆಳಗ್ಗೆನೋ ಇಷ್ಟೊಂದು ಬೇಗ. ಇನ್ನೂ ಮಧ್ಯರಾತ್ರಿ ಹೋದರೂ ಕೂಡ ಇರ್ತಾರೆ. ಒಂದೊಂದು ಸರಿ ಕಷ್ಟ ಬಂದಾಗ ನಾವು ಯಾರು ಏನು ಹೇಳಿದ್ರು ನಂಬಬೇಕಾಗತ್ತೆ. ಏನೇ ಕಷ್ಟಗಳು ಜಾಸ್ತಿಯಾಗಿ ಬರ್ತಾಯಿದ್ರೆ ಏನೋ ನಮ್ಮ ಕೈಯಲ್ಲಾಗಿರೋದನ್ನು ಮಾಡಿಬಿಟ್ಟು ಸೊಲ್ಯೂಷನ್ ತಗೊಳ್ಳೋಣ ಅಂತಲೇ ಅನಿಸುತ್ತೆ. ಈಗ ನೋಡಿ, ನಿಮಗೆ ಕಾಣ್ತಾ ಇದೆಯಲ್ವಾ, ಇದು ಬೆಳಗಿನ ಜಾವ ಅಲ್ವಾ, ಅಲ್ಲಿ ಸೂರ್ಯ ಉದಯಿಸ್ತಾ ಇರೋದು ಕಾಣಿಸ್ತಾ ಇದೆ. ನೇಸಾರ ನೋಡು ನೇಸಾರ ನೋಡು ಅನ್ನೋ ಹಾಡು ಜ್ಞಾಪಕ ಬಂತು. ಇನ್ನೂ ಸ್ಟ್ರೀಟ್ ಲೈಟ್ಸ್ ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಸೂರ್ಯ ಹುಟ್ಟೋದು. ಇಲ್ಲಿ ನೋಡಿ, ಇನ್ನೂ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಎಲ್ಲೆಲ್ಲಿ ಚೆನ್ನಾಗಿ ಕಾಣುತ್ತೋ ನಾನು ಅದನ್ನೆಲ್ಲ ಫೋಟೋಗ್ರಫಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಈಗ ಮತ್ತೆ ಅದೇ ವಿಷಯಕ್ಕೆ ಬರೋಣ. ನಾನು ಆಗಲೇ ಹೇಳ್ದಂಗೆ ನಮಗೆ ಈ ಆರೋಗ್ಯ ಸಮಸ್ಯೆ ಆಗಲಿ ಬೇರೆ ಏನೇ ಸಮಸ್ಯೆ ಜಾಸ್ತಿಯಾಗಿ ಬರ್ತಾ ಇದ್ದಾಗ ನಾವು ಎಷ್ಟೋ ಜನ ಏನೇನೋ ಹೇಳ್ತಾರೆ, ಮನೆಯಲ್ಲಿ ವಾಸ್ತು ಪ್ರಾಬ್ಲಮ್ ಇರ್ ಇದೆ ಅಂತಲೇ, ಅಥವಾ ಟೆಂಪಲ್ಗೆ ಹೋಗಬೇಕು, ಆ ಟೆಂಪಲ್ಗೆ ಹೋಗಿ ಈ ಥರ ಆಗತ್ತೆ ಅಂತ. ಆ ಕಷ್ಟಗಳು ಕೆಲವು ಸರಿ ನಾವು ದುಡ್ಡಿನ ಪ್ರಾಬ್ಲಮ್ ಆದರೂ ಸಾಲ್ವ್ ಮಾಡ್ಬೋದೇನೋ ಒಂದು ಲೆವೆಲ್ವರೆಗೂ. ಆದರೆ ಆರೋಗ್ಯದ ಸಮಸ್ಯೆ ಬಂದರೆ ಅಂತೂ ಸಾಲ್ವ್ ಮಾಡೋದು ತುಂಬಾ ಕಷ್ಟ. ಅಂಥ ಟೈಮಲ್ಲಿ ನಾವು ಜನ ಏನೇನು ಹೇಳ್ತಾರೋ ಅದನ್ನೆಲ್ಲ ಕೇಳೇ ಕೇಳ್ತೀವಿ. ಯಾಕಂದರೆ ನಮಗೆ ಇನ್ನೂ ವಿಧಿ ಇಲ್ಲ, ಇನ್ನು ನಾವು ಎಲ್ಲ ಏನೇನಾಗುತ್ತೋ ನಮ್ಮ ಕೈಯಲ್ಲಿ ಅದೆಲ್ಲ ಮಾಡಬೇಕಾಗತ್ತೆ. ಅಂಥ ಇದಕ್ಕೆ ಇಕ್ಕಟ್ಟಿಗೆ ನಾವು ಸಿಕ್ಕಾಕೊಂಡಿರ್ತೀವಿ.
ಒಂದು ಆರೂವರೆ ಅಷ್ಟೊತ್ತಿಗೆ ನೋಡಿ ಎಷ್ಟು ಬೆಳಗ್ಗೆ ಆಗಿಬಿಟ್ಟಿದೆ, ತುಂಬಾ ಬೆಳಕು ಬಂದುಬಿಟ್ಟಿತ್ತು. ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಡಿಸ್ಟೆನ್ಸು. ಆ್ಯಕ್ಚುಲಿ ನಾಲ್ಕು ನಾಲ್ಕೂವರೆ ಗಂಟೆ ಆಗ್ತಾಯಿತ್ತು ನಾವು ಅಲ್ಲಿಗೆ ಹೋಗೋದಕ್ಕೆ. ಈ ಈ ದೇವಸ್ಥಾನ ಬಂದುಬಿಟ್ಟು ಶ್ರೀನಿವಾಸಪುರ ತಾಲೂಕು ಅಲ್ಲಿ ಬರೋವಂಥ ದೇವಸ್ಥಾನ. ತುಂಬಾ ದೂರ ಇತ್ತು ಆ ಡಿಸ್ಟೆನ್ಸು. ನಾವು ಏನೂ ತಿಂಡಿ ತಿಂದಿಲ್ಲ, ಬರೀ ಮಕ್ಕಳು ಹಾಲು ಕುಡಿದ್ರು, ನಾವು ಕಾಫಿ ಕುಡ್ಕೊಂಡು ಬಂದ್ವಿ ಅಷ್ಟೇ.
మాయే ఓ మహాదేవ దేవా, మహానందమాయే ఓ మహాదేవ దేవా. నరక తుల్యమౌ ఈ భువి స్వర్గము జేయవయా, నరక తుల్యమౌ ఈ భువి స్వర్గము జేయవయా. మనుజులు నిన్ను చేరే నమో వెంకటేశ, నమో తిరుమలేశ, నమో నమో తిరుమలేశ.
ದೇವ್ರದ್ದೆಲ್ಲ ಫೋಟೋ ತೆಗಿಯಂಗಿರಲಿಲ್ಲ, ಅದಕ್ಕೆ ನಾನು ತೆಗ್ದಿಲ್ಲ. ಬಡ್ಲಿ ಬರೀ ಎಲ್ಲ ಹಾಡು ಹೇಳ್ತಾ ಇದ್ರಲ್ಲ ಅವ್ರದ್ದು ಮಾತ್ರ ತೆಕ್ಕೊಂಡೆ ಅಷ್ಟೇ. ಅದಾದಮೇಲೆ ನಾವು ಸ ಬಂದುಬಿಟ್ವಿ. ನಮ್ಮ ಬರೋ ಅಷ್ಟೊತ್ತಿಗೆ ಐದು ಗಂಟೆ ಆಗಿಬಿಟ್ಟಿತ್ತು. ಮನೆ ಏನೂ ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಕ್ಲೀನ್ ಮಾಡಿದ್ವಿ. ಮತ್ತು ಒಂದು ಕಡೆ ರಿಸೆಪ್ಷನ್ ಇತ್ತು. ಆ ರಿಸೆಪ್ಷನ್ಗೆ ನಮ್ಮ ನಾನು ನನ್ನ ಮಕ್ಕಳು ಹೋಗ್ತಾಯಿದ್ದೀವಿ, ನನ್ನ ಹಸ್ಬೆಂಡು, ನಾನು, ನನ್ನ ಮಕ್ಕಳು. ಮತ್ತು ಇದು ತುಂಬ ದೊಡ್ಡದು ಒಂದು ಛತ್ರ, ದೇವನಹಳ್ಳಿ ರೂಟಲ್ಲಿ ಬರುತ್ತೆ ಇದು. ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಏರಿಯಾ ಕೂಡ ಅಷ್ಟೇ, ತುಂಬ ದೊಡ್ಡ ಏರಿಯಾ, ಕಾರ್ ಪಾರ್ಕಿಂಗು ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಎಷ್ಟು ವೆಹಿಕಲ್ಸ್ ಬಂದಿತ್ತು ಅಂದರೆ, ಈವನ್ ಸದಾನಂದ ಗೌಡ ಕೂಡ ಬಂದರು ಈ ವೆಡ್ಡಿಂಗಿಗೆ, ಆ ರಿಸೆಪ್ಷನ್ಗೆ. ನಾವು ನೋಡಿದ್ವಿ, ಅವರು ರಿಯಲ್ ಆಗಿ ಟಿ ವಿಯಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ಇನ್ನೂ ಚೆನ್ನಾಗಿ ಕಾಣ್ತಾರೆ ಸದಾನಂದ ಗೌಡರು. ನೋಡಿ ಎಂಟ್ರೆನ್ಸ್ ಹೇಗಿದೆ ಅಂತ, ತುಂಬಾ ಚೆನ್ನಾಗಿತ್ತು ಎಂಟ್ರೆನ್ಸು ಎಲ್ಲ, ಫ್ಲವರ್ ಅರೇಂಜ್ಮೆಂಟು ಮತ್ತು ಊಟ. ಊಟ ಒಂಥರ ತುಂಬ ಸಿಂಪಲ್ಲಾಗಿದ್ರೂ ತುಂಬ ಜಾಸ್ತಿ ವೆರೈಟೀಸ್ ಇರಲಿಲ್ಲ, ಬಟ್ ಟೇಸ್ಟಿಯಾಗಿತ್ತು. ಆ ರೀತಿಯಾಗೇ ಮಾಡಬೇಕು. ತುಂಬ ವೆರೈಟೀಸ್ ಹಾಕಿದ್ರೆ ಎಷ್ಟೊಂದು ವೆರೈಟೀಸು ಟೇಸ್ಟ್ ಮಾಡೋಕ್ಕೂ ನಿಮಗೆ ಆಗೋದಿಲ್ಲ, ಯಾಕೆ ಅಂದರೆ ಅಷ್ಟೊಂದು ವೆರೈಟೀಸ್ ಇರುತ್ತೆ ಮತ್ತು ಫುಡ್ ವೇಸ್ಟ್ ಆಗೋಗುತ್ತೆ. ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು ಅಂತ. ಇಲ್ಲೆಲ್ಲ ಫೋಟೋ ಸೆಷನ್ ಯಾರಾದರೂ ಬಂದು ತೆಕ್ಕೊಳ್ಳೋದಿತ್ತು. ಅಲ್ಲಿ ನೋಡ್ತಾ ಇರ್ಬೋದು ರಿಸೆಪ್ಷನ್ ನಡೀತಾ ಇದೆ. ನನ್ನ ಕ್ಯಾಮರಾ, ನನ್ನ ಫೋನ್ ಕ್ಯಾಮರಾ ಅಷ್ಟು ಕ್ಲಿಯರ್ ಇಲ್ಲ, ಆದ್ದರಿಂದ ಆ ಥರ ಕಾಣ್ತಿದೆ ನೋಡಿ. ನಾನು ಹತ್ತಿರದಿಂದ ಸ್ವಲ್ಪ ತೆಗೊಂಡು ನೋಡಿ, ಫುಲ್ಲು ಫ್ಲವರ್ಸು ಮಧ್ಯದಲ್ಲಿ ನೇತಾಡ್ತಾ ಇದೆಯಲ್ಲ, ಅದು ಒಂದು ಆರ್ಟಿಫಿಷಿಯಲ್ ಫ್ಲವರ್ಸ್ ಅಷ್ಟೇ. ಹುಡುಗ ಹುಡುಗಿ ಇಬ್ಬರು ತುಂಬ ಚೆನ್ನಾಗಿದ್ದರು. ಮತ್ತು ನಾವು ಇಲ್ಲಿ ಲೈನಲ್ಲಿ ನಿಂತ್ಕೊಂಡಿರೋದು ಅವ್ರಿಗೆ ವಿಶ್ ಮಾಡಿ ಗಿಫ್ಟ್ ಕೊಡೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಫ್ರೆಂಡ್ಸ್, ಈಗ ಎಷ್ಟು ಸೆಕೆ ಆಗಿಬಿಟ್ಟಿದೆ ಅಂತಂದರೆ ಫ್ಯಾನ್ ಇಲ್ಲದೆ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಈವನ್ ವೀಡಿಯೋ ರೆಕಾರ್ಡಿಂಗಲ್ಲೂ ನಿಮಗೆ ಕೇಳಿಸ್ತಾ ಇರ್ಬೋದು ಫ್ಯಾನ್ದು ಸೌಂಡು, ಅದನ್ನು ಇಗ್ನೋರ್ ಮಾಡಿ. ನಾನು ಆಗಲೇ ಹೇಳ್ದಂಗೆ ರಿಸೆಪ್ಷನಿಂದ ಬಂದ್ವಲ್ಲ, ಬರೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗೋಗಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಈ ಬ್ಲೌಸು ಹೊಲಿದೆ ನೋಡಿ. ಇದು ಬ್ಯಾಕ್ ಸೈಡು ಈ ರೀತಿಯಾಗಿ ಬಾರ್ಡ್ರ್ ಇಟ್ಟೆ ನಾನು. ಇದು ನಂದು Mysuru silk, K S I C ಅಲ್ಲ, ಬರೀ ಮೈಸೂರು ಸಿಲ್ಕ್ ಸ್ಯಾರಿ. ಒಂದು ವರ್ಷ ಆಗಿತ್ತು ತಗೊಂಡು, ಇವಾಗ ಹೊಲ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ಬಾರ್ಡ್ರ್ ಅಲ್ಲಿ ಹಾಕಿದ್ದೀನಿ, ಮತ್ತು ಫ್ರಂಟ್ ಸೈಡಲ್ಲಿ ಇಲ್ಲಿ ಹಾಕಿದ್ದೀನಿ, ಇಷ್ಟು ಹಾಕಿದ್ದೀನಿ. ಇದೆಲ್ಲ ಇನ್ನೂ ಹೆಮ್ಮಿಂಗ್ ಮಾಡಬೇಕು. ತುಂಬ ಕಾಸ್ಟ್ಲಿ ಸೀರೆ, ನಾನು ಇದೇ ಫಸ್ಟ್ ಟೈಮ್ ತೊಗೊಂಡಿರೋದು. ಮದುವೆಗೆ ನಮ್ಮಮ್ಮ ತೆಕ್ಕೊಟ್ಟಿರೋದು ಬಿಟ್ಟರೆ ನೆಕ್ಸ್ಟು ನಾನು ತಗೊಂಡಿರೋದೇ ಕಾಸ್ಟ್ಲಿ ಸೀರೆ ಇದೆ ಫಸ್ಟ್ ಟೈಮು. ಫೈವ್ ತೌಸಂಡ್ ಆಗಿತ್ತು ಒಂದು ವರ್ಷದ ಹಿಂದೆ. ಆರೆಂಜ್ ಕಲರು, ಅದಕ್ಕೆ ಈ ರೀತಿಯಾಗಿರುವಂಥ ಬ್ಲೌಸ್ ಕೊಟ್ಟಿದ್ದರು. ಈಗ ಇದಕ್ಕೆ ಹುಕ್ ಹುಕ್ಸು ದಾರ ಎಲ್ಲ ಹಾಕಬೇಕು. ಮತ್ತು ಇಲ್ಲೆಲ್ಲ ಹೊಲಿಗೆ ಹಾಕಿರ್ತೀವಲ್ಲ, ಇದೆಲ್ಲ ತೆಗೆದು ಸ್ವಲ್ಪ ಹೆಮ್ಮಿಂಗ್ ಮಾಡ್ಕೋತೀನಿ, ಯಾಕಂದರೆ ಚೆನ್ನಾಗಿ ಕಾಣಲ್ಲ ಅದು, ಅದಕ್ಕೋಸ್ಕರ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಅಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಹೇಗಿತ್ತು ಅಂತ ವಿಡಿಯೋ ತಿಳಿಸಿ ಪ್ಲೀಸ್. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.